ಹಾಕೋದ್ರಿಂದ ನೀರು ಹೊರಗೆ ಹೋಯ್ತಾವಂತ ಅವ್ರಿಗೆ ಒಂದು ತಟಕರ ಸುಮ್ಮನೆ ಅವ್ರನ್ನ ಹೊಟ್ಟೆಗೆ ಅನ್ನ ತಿಂತಾರೆ, ಮಣ್ಣು ತಿಂತಾರೆ ಗೊತ್ತಾಗಲ್ಲ ಹೋಗ್ಯದ. ಇದು ಹೊಟ್ಟೆ ಹಾಕಿದ್ಮೇಲೆ ನೀರು ಈ ಕಡೆ ಬಂದು ನಿಂತಿರ್ತಾವ, ಕಡೆಗೆ ಅಂದ್ರೆ ಹೊರಗೆ ಹೋಗೋದಿಲ್ಲ. ಮಾಡಲಿಲ್ಲ ಅಂತ ತಿಳ್ಕೊಂಡು ನಾವು ಕೆ ಆರ್ ಎಸ್ ಪಕ್ಷದಿಂದ ಸುಮ್ಮನೆ ಕೂಡೋರಲ್ಲ. ನಾವು ಇದೇ ಊರಲ್ಲಿ ಇದೇ ಊರಲ್ಲಿ ಮನೆ ಮನೆ ತಿರುಗಿ ಭಿಕ್ಷೆ ಎತ್ತಿ ಮಕ್ಕಳಿಗೆ ಏನಂತಂದ್ರೆ ಒಳ್ಳೆ ವ್ಯವಸ್ಥೆ ಮಾಡಿಕೊಡ್ತೇವೆ. ನಮ್ಮಲ್ಲಿಂದ ಸಾಧ್ಯವಾದಷ್ಟು ಏನಂತಂದ್ರೆ ಪ್ರತಿದಿನ ಒಂದೊಂದು ಗಲ್ಲಿಗೆ ಹೋಗಿ ಇದಕ್ಕೆ ದೇಣಿಗೆ ಇದು ಏನು ಭಿಕ್ಷೆ ಎತ್ಕೊಂಡು ಆ ಭಿಕ್ಷೆಲಿಂದ ಏನಂತಾರೆ ಮಕ್ಕಳಿಗೆ ನಾವು ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಇದ್ದಿನಂತ ಹತ್ತೊಂಬತ್ತು ಮಕ್ಕಳು ಇಬ್ಬರು ಟೀಚರ್ಗಳು ಇದ್ದಾರೆ ಅಂತ ಹೇಳ್ತಾರೆ ಇದ್ದಾರ. ಆ ಇಪ್ಪತ್ತೊಂದು ಹತ್ತೊಂಬತ್ತು ಮಕ್ಕಳು ಎರಡು ಟೀಚರ್ಗಳು ಅಂತ ಟೋಟಲ್ ಇಪ್ಪತ್ತೊಂದು ಜನಗಳು ದಿನ ಏನು ಶಾಲೆಗೆ ಬರ್ತಾ ಇದ್ದಾರಲ್ಲ, ಅವ್ರಿಗೆ ನಾವು ಒಳ್ಳೆ ವ್ಯವಸ್ಥೆ ಮಾಡ್ಕೊಡ್ತೇವೆ ಅಂತಂದು ಹೇಳಿ ಇವತ್ತು ನಾವು ಭಿಕ್ಷೆ ಎತ್ತಲಕ್ಕೆ ಬಂದಿದ್ದೇವೆ. ಇಲ್ಲಿ ಅಕ್ಕರ ಕುಂತಾರ, ಎಷ್ಟು ಕೊಡ್ತಾರ ನೋಡೋಣ. ಇವ್ರು ತಕೊಂಡೇನಂದ್ರೆ ನಾವು ಇವತ್ತು ಭಿಕ್ಷೆ ಎತ್ತಿ ಆ, ನಾವು ಇದಕ್ಕೆ ಮಕ್ಕಳನ್ನ ಇದು ಮಾಡ್ತಾ ಇಲ್ಲ, ಅದಕ್ಕೆ ನಾವು ಇದು ಮಾಡ್ತೇವೆ. ಅಕ್ಕ ಬಂಧುಗಳೇ, ಆ ಮಕ್ಕಳ ಭವಿಷ್ಯ ಒಂದು ಒಳ್ಳೇದಾಗ್ಲಿ ಅಂತಂದು ಹೇಳಿ ಈ ಅಕ್ಕರ ಏನಂತಾರೆ ನಮಗ ಒಂದು ನೂರು ರೂಪಾಯಿ ಏನಂತಂದ್ರೆ ಭಿಕ್ಷೆ ಕೊಟ್ಟಿದಾರ. ಇವ್ರಿಗೆ ಏನಂತಾರೆ ದೇವ್ರು ಒಳ್ಳೇದು ಮಾಡ್ಲಿ, ಇವ್ರ ಕುಟುಂಬಕ್ಕೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತೇವೆ. ಯಾಕಂತಂದ್ರೆ ಆ ಹತ್ತೊಂಬತ್ತು ಮಕ್ಕಳು ಭವಿಷ್ಯಕ್ಕೆ ಏನಂತಂದ್ರ ಇಂಥ ದಾನಿಗಳಿಂದ ಏನಂತಂದ್ರೆ ಇವತ್ತು ಅಭಿವೃದ್ಧಿ ಆಯ್ತದಂಬಂತ ನಮಗೊಂದು ನಂಬಿಕೆ ಬಂದದ. ಇವ್ರಿಗೆ ಏನಂತಾರೆ ಧನ್ಯವಾದ ಹೇಳ್ತೇವೆ ನಮ್ಮ ಪಕ್ಷದಿಂದ. ದೇವರಿಗೂ ಬೇಡ್ಕೋತೇವೆ ನಾವು ಅಂತಂದು ಹೇಳಿ ಬಂಧುಗಳು, ಈಗ ಅಂತಂದ್ರ ಇವರಿಗೆ ದೇವ್ರ ಏನಂತಂದ್ರ ಒಂದು ನೂರ್ಲಿಂದ ಏನಂತಂದ್ರ ಒಂದು ಹತ್ತು ಲಕ್ಷ ಇವ್ರಿಗೆ ಏನಂತಂದ್ರ ಕುಳ್ಳಿ ದೇವ್ರ ಅಂತ ನಾವು ಬೇಡ್ಕೋತೇವೆ. ಈ ಮಕ್ಕಳಿಗೆ ಏನಂತಂದ್ರ ನಮಗ್ ಗೊತ್ತಾಯ್ತದೆ, ಜನಗಳು ಬಲ್ಲಿ ಏನಂತಂದ್ರ ಬಹಳ ಸ್ವಾಭಿಮಾನದ. ಮತ್ತೆ ಬಿ ಇಷ್ಟು ದಿನ ಏನಂತಂದ್ರ ಏನೋ ಸರ್ಕಾರದಿಂದ ಮಾಡ್ತಾರಂತಂದು ಸುಮ್ಮನೆ ಕುಂತಿದ್ರು. ಇವತ್ತೇನಂತಂದ್ರ ಈ ನಾವು ಹಂತಕ್ಕೆ ಬಂದಿದ್ದೇವೆ ಅಂತಂದಾಗ ಅವ್ರಿಗೂ ಕೂಡ ಏನಂತಂದ್ರ ಈ ಸರ್ಕಾರಕ್ಕೆ ಏನಂತರ ಥೂ ಮಾಡೋ ಉಗಳಂತ ಸಮಯ ಬಂದದ. ಈಗ ನಾವು ಇದೇ ಭಿಕ್ಷೆ ಏನಂತಾರೆ ಎತ್ಕೋತ ಹೀಗೆ ಹೋಯ್ತೇವೆ ಅಂತಂದು ಹೇಳಿ ಇದು ಲೈವ್ ಹೀಗೆ ಕಣ್. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾ ಅಧ್ಯಕ್ಷ. ಇಂದು ನಾವು ಬೀದರ್ ಜಿಲ್ಲೆಯ ಔರಾ ತಾಲೂಕಿನ ಬಲ್ಲೂರು ಜೆ ಗ್ರಾಮದಲ್ಲಿದ್ದೇವೆ. ಹೀಗೆ ಒಂದು ಹತ್ತು ನಿಮಿಷದ ಹಿಂದೆ ನಂತರ ಒಂದು ಲೈವ್ ಮಾಡಿದ್ದೇವೆ. ಏನು ಪಿ ಡಿ ಒ ಮತ್ತು ಕೌಟಬಿ ಗ್ರಾಮ ಪಂಚಾಯತ್ ಪಿ ಡಿ ಒ, ಅವರ ತಾಲೂಕಾ ಪಂಚಾಯತ್ ಅಧಿಕಾರಿ ಆಗಿರ್ತಕ್ಕಂತಹ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬೀದರ್ ಜಿಲ್ಲಾ ಪಂಚಾಯತ್, ಇವರೆಲ್ಲ ಏನು ಈ ಸರ್ಕಾರಿ ಶಾಲೆಗೆ ಮೂರು ವರ್ಷ ಹಿಂದೆ ಮೂಲಭೂತ ಸೌಕರ್ಯ ಕೊಡ್ತಾ ಇಲ್ಲ. ನಾವು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಒಂಬತ್ತನೇ ತಿಂಗಳು ಹಿಡ್ಕೊಂಡು ನಾವು ಪ್ರಯತ್ನದಲ್ಲಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡರಾಗ ಹೋರಾಟ ಸಮೇತಕ್ಕೆ ಮಾಡಿದೆವು ನಾವು. ಟಿ ಪಿ ಮುಂದೆ ಹೋಗಿ ಅವರ ಟಿ ಪಿ ಮುಂದೆ ಹೋಗಿ ಏನಾದ್ರು ಒಂದಿನ ಸಾಂಕೇತಿಕ ಧರಣಿ ಕೂಡ ಹಾಕಿದೆವು. ಇವರು ಬರೀ ಆಶ್ವಾಸನೆ ಕೊಡ್ತಾ ಬಂದಿದ್ದಾರೆ. ಆದ್ರೆ ಇಲ್ಲಿವರೆಗೆ ಈಗ ನಾವು ಮೊದಲು ತೋರಿಸಿಕಂತ ನಿಮಗೆ ಸರ್ಕಾರಿ ಶಾಲೆ ಬಲ್ಲೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಬಗ್ಗೆ ಏನು ವ್ಯವಸ್ಥೆ ತೋರಿಸಿದೆವು. ಯಾರು ಅದ್ರ ಬಗ್ಗೆದಾಗ ಏನಂತಂದ್ರ ವ್ಯವ ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಮಳೆ ಬಂದ್ರೆ ಸಾಕು ಮಕ್ಕಳು ಏನಂತಂದ್ರೆ ಇಲ್ಲಿ ತನಕ ನೀರಾಗಿ ಕಲ್ಲಿನಾಗ ಏನಂದ್ರೆ ಹುಳ ಹೊತ್ತುಗಳು ಸೇರ್ಕೊಂಡವ. ಮಕ್ಕಳು ಏನಂದ್ರೆ ಇವತ್ತು ಭಯದಾಗ ಏನಂತಂದ್ರೆ ಶಾಲೆಗಳಿಗೆ ಬರ್ತಾ ಇದ್ದಾರೆ. ಒಂದು ನೂರ ಹತ್ತು ಮಕ್ಕಳು ಏನಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಾಗಿತ್ತು. ಇವತ್ತೇನಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಾಗ ಮಕ್ಕಳ ಸಂಖ್ಯೆ ನೋಡಿದ್ರೆ ಹದಿನಾರಕ್ಕೆ ಬಂದ್ ಹತ್ತೊಂಬತ್ತಕ್ಕೆ ಬಂದದ. ಇಲ್ಲಿ ಏನು ಇವರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರ, ಏನು ಶಿಕ್ಷಣ ಅಧಿಕಾರಿಗಳಿದ್ದಾರ, ಮತ್ತೇನಂತಂದ್ರ ಇಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂತಹ ಏನು ಇವರು ಪಂಚಾಯತ್ ಇಲಾಖೆದವ್ರು ಇದ್ದಾರ. ಈ ಮೂರು ಇಲಾಖೆದವ್ರು ಅಂದ್ರೆ ಮೂ ಇವು ಎರಡು ಇಲಾಖೆದವರಿಗೆ ನಾಚಿಕೆ ಬರಬೇಕು. ಅಂದ್ರೆ ಒಂದು ನೂರ ಹತ್ತು ಇದ್ದಿನ ಮಕ್ಕಳು ಇವತ್ತೇನಂತಂದ್ರ ಹತ್ತೊಂಬತ್ತು ಸಂಖ್ಯೆಗೆ ಬಂದವ ಅಂತಂದ್ರೆ ಇವರಿಗೆ ಥೂ ಮಾಡಿ ಉಗುಳಂತ ಏನಂತಾರೆ ಕಾಬಿಲ್ ಅಧಿಕಾರಿಗಳಿದ್ದಾರ. ಹಾಗಾಗಿ ಏನಂತಂದ್ರ ಓಣಿಗೆ ಹೋಗಿ ಇದು ಮಾಡ್ತೇವೆ, ಊರು ತುಂಬಾ ನಾವು ಭಿಕ್ಷೆ ಬೇಡ್ತೇವೆ ಅಂತಂದು ಹೇಳ್ತಾ ಇದ್ದೇವೆ. ಈಗ ಮೊದಲನೇದು ಏನಂತಾರೆ, ಈಗ ಈ ಮನೆಗೆ ಹೋಗಿ ಏನಾದ್ರೆ ಎಷ್ಟು ಕೊಟ್ರ ಅವರು ಭಿಕ್ಷೆ ಅಂತಂದ್ರ ಮೇಲೆ ಅವ್ರು ಖುಷಿಲಿಂದ ಕೊಡೋದಿರ್ತೇವೆ. ರೂಪಾಯಿ ಕೊಟ್ಟರು ತಗೋತೇವೆ, ಹತ್ತು ಸಾವಿರ ಕೊಟ್ಟರು ತಗೋತೇವೆ. ಕೊಡಲಿಲ್ಲ ಅಂತಂದ್ರೆ ನಾವು ಮುಂದಿನ ಮನೆಗೆ ಹೋಗ್ತೇವೆ, ನಾವು ಭಿಕ್ಷೆ ಅಂತೂ ಎತ್ತೇವೆ. ಬರ್ರಿ, ಒಂದು ವರ್ಷ ಯಾರು ಪಿ ಡಿ ಒ ಕೆಲಸ ಮಾಡಿದ್ರೆ ನಮಗಂತೂ ಕಾಣಿಸಿಲ್ಲ. ಬರಬೇಕು, ಆರು ತಿಂಗಳು ಇಲ್ಲ ಏಳು ತಿಂಗಳ ಒಳಗೆ ಒಬ್ರು ಚೇಂಜ್ ಆಗಬೇಕು, ಮತ್ತೊಬ್ಬರು ಬರಬೇಕು. ಅವರಿಗೆ ಬಯೋಮೆಟ್ರಿಕ್ ಥಮ್ಮು ಮತ್ತು ಅವ್ರಿಗೆ ಏನೇನು ಅಥಾರಿಟಿ ಕೊಡಾಟ್ ಕೊಡಾಟ್ಕೆ ಏನಂದ್ರೆ ಆರು ತಿಂಗಳು ಮೂರು ತಿಂಗಳು ಟೈಮ್ ತಗೋಬೇಕು. ಅದು ಕೊಟ್ಟಿದ ನಂತರ ಏನಂತಂದ್ರೆ ಒಂದು ನಾಲ್ಕು ತಿಂಗಳು ಆರು ತಿಂಗಳು ಕೆಲಸ ಮಾಡಲ್ಲ, ಮತ್ತು ಅವ್ರಿಗೆ ಇಲ್ಲಿ ವರ್ಗಾವಣೆ. ಕಾರಣ ಏನು ಗೊತ್ತೇ ಆಯ್ತಾ ಇಲ್ಲ. ಅಭಿವೃದ್ಧಿ ಆಗಂದ್ರೆ ಆಗೈತೆ. ಪಿ ಡಿ ಒಗಳು ಹೇಳ್ತಾರೆ ನಾವೇನ್ರಿ ಇಲ್ಲಿ ಸಟ್ಟಾಗಿ ಅದು ಇದು ಮಾಡಾಟಕ್ಕೆ ಏನಂತಾರೆ, ನಮಗೆ ಈ ಟೈಪ್ ಬದಲಾವಣೆ ಮಾಡ್ತಾ ಇದ್ದಾರೆ, ನಾವೇನು ಮಾಡಾರಿ ಅಂತ ಮಾತಾಡ್ತಾರೆ. ಇದ್ರಾಗ ನಾವು ನೋಡಿದ್ರ ಆ ಗಿರೀಶ್ ಬದಲೆ ಸರ್ ಏನೋ ನಮ್ಮ ಜಿಲ್ಲಾ ಪಂಚಾಯತ್ ಸಿ ಅವರಿದ್ದಾರೆ, ಇವ್ರದ್ದು ಏನೋ ಸ್ವಲ್ಪ ಜರ ಕಾಣಿಸ್ತದ ಅಂತ ನಮಗೆ ಗೊತ್ತಾಗ್ತದೆ. ಹಾಗಾಗಿ ನೋಡೋಣ, ಒಂದು ಎರಡು ಮೂರು ನಾಲ್ಕು ಇಲ್ಲಿರ್ತಕ್ಕಂಥ ಒಂದು ಎರಡು ಅವ ಇಲ್ಲಿ.
ಇವೇನು ಸರ್ ಹೊಸ
ಅದ್ರ ಇವು ಹಳೆವ್ ನಾಲ್ಕು ಹೊಸ ನಾಲ್ಕವ.
ಹಾಗೇನ್ರಿ?
ಹಾಂ, ಎಂಟ್ರಾಗ ನಾ ಒಂದು ಒಂದು ಕಚೇರಿ ಮಾಡ್ಯಾರ, ಕಾರ್ಯಾಲಯ ಆಗ್ಯದ, ಮೂರು ಸಾಲಿಗಳು ಚಾಲ್ತಿ ಅಲ್ಲವ. ಈಗ ಉಳಿದಿದ್ದು ನಾಲ್ಕಂದ್ರೆ ಇವು ಡೆಮೊಲಿಷ್ ಅವ. ಇಲ್ಲಿ ಕೆಲವೊಂದು ಇನ್ನೊಂದು ನಮಗ ಏನು ಇವ್ರು ಗ್ರಾಮಸ್ಥರು ಇಲ್ಲಿ ಸಾಲಿ ಕಳ್ಸ್ಲಕ್ ಒಂದು ನಾ ಬೇರೆ ಕೇಳ್ದೆ ನಾನು, ಸರ್ ಅಲ್ಲಿ ಏನು ಕಳ್ಸರಿ ಮಕ್ಕಳು ಒಂದು ವೇಳೆ ಈಗ ಆಟ ಆಡಕ್ ಹೋಗಿ ಆನ ಯಾರು ಕೊಡ್ತಾರೇನು? ಯಾರು ಕೊಡಲ್ಲ. ಮತ್ತೆ ಅದು ಹಂತದು ಒಂದು ಎದುರಿಂದ ನಾವು ಒಳಗೆ ಎಂಟ್ರಿ ಹೊಡ ಹೊತ್ತಿನಾಗೆ ದೇವ್ ಬಾಯಿ ತರ್ಕೊಂಡು ಕುಂತಾಗ ಏನಂತಂದ್ರೆ ಇದು ನಿಂತದ. ಈಗ ಅದು ನೋಡಿದ್ರೆ ನಮ್ಮ ಮಕ್ಕಳಿಗೆ ಏನಂತಾರೆ ಆ ಸಾಲಿ ಕಳ್ಸ್ಲಕ್ ನಮಗೆ ಇಷ್ಟನೇ ಇಲ್ಲ ಹೇಳಂತದ ಏನಂತಾರೆ ಇಲ್ಲಿರ್ತಕ್ಕಂಥ ಒಂದು ಒಬ್ಬರಿಬ್ಬರು ನಮಗೆ ಮಾಸ್ಟರ್ ಪೇರೆಂಟ್ಸ್ಗಳು ಹೇಳಿದ್ರು.
ಅಲ್ಲಿ ಅಲ್ಲಿ ಹತ್ತಕ್ಕೆ
ಅದ್ರ ಈಗ ಕಳಿಸ್ತಕ್ಕಂಥ ಏನ್ ಅವ್ರ ಮಕ್ಕಳ ಸಂಖ್ಯೆ ಹೇಳಿದ್ರು ಒಂದು ನೂರ ಹತ್ತಿದ್ದಿನ ಅಂತ ಈಗ ಅವರೇ ಮೇಡಮ್ ಅವ್ರು ಹೇಳಿದ್ರು, ಒಂದು ನೂರ ಹತ್ತು ಮಕ್ಕಳಿದ್ದಿದ್ರು ಅವ್ರು ಸ್ಟಾರ್ಟಿಂಗ್ ಬಂದಾಗ. ಇಲ್ಲಿರ್ತಕ್ಕಂತಹ ವಾತಾವರಣ ನೋಡ್ಕೊಂಡು ಏನಿದೆ ಸಾಲಿ ವ್ಯವಸ್ಥೆ ಮತ್ತೆ ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯ ಇಲ್ಲದಂತ ವ್ಯವಸ್ಥೆ ನೋಡ್ಕೊಂಡು ಪಾಲಕರು ಏನ್ ಮಾಡ್ತಾ ಇದ್ದಾರೆ, ಪ್ರೈವೇಟ್ ಶಾಲೆಗಳಿಗೆ ಏನಂತಂದ್ರೆ ಮುಖ ಮಾಡ್ತಾ ಇದ್ದಾರೆ.
ಫಿನಿಶ್ ಆಯ್ತು ನೋಡ್ರಿ.
ಅದಕ್ಕೆ ವ್ಯವಸ್ಥೆ ಮಾಡ್ಕೊಡ ಅಂತಾರೆ ಯಾರು ಪಿ ಡಿ ಒಗಳೇ. ಲೆಟರ್ಗಳು ಕೊಟ್ಟಾರ, ನಮಗ್ ಗೊತ್ತಿಲ್ಲಪ್ಪ ಅಂತ ಎಲ್ಲರ ಕರ ಬರಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಹಿಡ್ಕೊಂಡು ಲೆಟರ್ಗಳ ಮೇಲೆ ಲೆಟರ್ಗಳು ಹೋಗ್ಯಾವ. ಅವ್ರಿಗೇನಂತಾರೆ ಇದಕ್ಕೆ ಅಭಿವೃದ್ಧಿ ಮಾಡೋದಿಲ್ಲ. ಇಲ್ಲಿ ನನಗನ್ಸೋ ಮಟ್ಟಿಗೆ ಇವರು ಏನು ಶಿಕ್ಷಕರು ಮಾಡ್ತಕ್ಕಂಥ ಪ್ರಯತ್ನ ಪ್ರಯತ್ನಕ್ಕೆ ಮತ್ತೆ ಇಲ್ಲಿ ಗ್ರಾಮಸ್ಥರು ಏನು ಇದು ಮಾಡ್ತಾ ಇದ್ದಾರಲ್ಲ, ಇವ್ರಿಗೇನಂತಂದ್ರೆ ಮೂಲಭೂತ ಸೌಕರ್ಯ ಕೂಡ ನೀರಿನ ವ್ಯವಸ್ಥೆಯಲ್ಲಿ ಸಂಡಸ್ ರೂಮ್ ಆಗಲಿ, ಮಕ್ಕಳಿಗೆ ಆಟ ಆಡೋ ಮೈದಾನ ಆಗಲಿ, ಇವೆಲ್ಲ ಕರೆಕ್ಟ್ ಆಗಿತ್ತು ಅಂತ.
ಅಂದ್ರೆ ಒಳಗೆ ಹೋಗಿ ಮಾಡ್ಕೊಡ್ರಿ ಪಾರ್ಗಳು.